ನಿನ್ನೆ ನೈಟ್ ಎಷ್ಟಾಯಿತು ಏನಾದರೂ?
Total 3,300.
3300, 6 days, 6 days, 6 ದಿವಸದಲ್ಲಿ 3300 ಕೇಸಸ್ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ದು ಆಗಿದೆ.
Yes, 6 days.
ನಿಮಗೆ ಇದು ಕಂಟಿನ್ಯೂಸ್ ನಾವು ಲಾಸ್ಟ್ 6 ಡೇಸಿಂದ ಮಾಡ್ತಾಯಿದ್ದೀವಿ. ಮತ್ತು ಲಾಸ್ಟ್ 31st ತನಕ ಹೇಗಾದರೂ ಕಂಟಿನ್ಯೂ ಇರ್ತದೆ, ಬಟ್ 31st ತನಕ ಇದು ನಮ್ಮದು ಡ್ರೈವ್ ಇರ್ತದೆ. ಇದರಲ್ಲಿ ಸಾಕಷ್ಟು ಜನ ನಿಮಗೆ ಕೂಡ ಫೋನ್ ಮಾಡ್ತಿರ್ಬೋದು, ನಮ್ಮೆಲ್ಲರೂ ಪೊಲೀಸ್ ಅವ್ರಿಗೆ ಇಲ್ಲ ನಮ್ಮದು ಗಾಡಿ ಸೀಸ್ ಮಾಡಲೇಬೇಕು. ಮತ್ತು ನಾವು we are writing for cancellation of driving licence if they are found. So ಅವರು ಎಚ್ಚರಿಕೆ ಇರಲಿ ಎಲ್ಲರೂ, ಇಲ್ಲಿವರೆಗೆ ಯಾರು ಮಾಡಿಲ್ಲ. ಮತ್ತು ದಯವಿಟ್ಟು ಕುಡಿದ ನಶೆಯಲ್ಲಿ 2-3 ದಿವಸದಲ್ಲಿ ಡ್ರೈವಿಂಗ್ ಮಾಡೋದು ಬೇಡ, ಅವ್ರದ್ದು ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಓವರ್ ಸ್ಪೀಡಿಂಗ್, ಅನ್ಅಥರೈಸ್ಡ್ ಪಾರ್ಕಿಂಗ್, ಆಮೇಲೆ removal of unauthorised on sound system. ಅಲ್ಲಿ ಕೆಲವರು ಸೌಂಡ್ ಸಿಸ್ಟಮಲ್ಲಿ ಇಲ್ಲಿ ರೋಡ್ ಮೇಲೆ ಇಟ್ಟು ಡ್ಯಾನ್ಸ್ ಗಿನ್ಸ್ ಮಾಡೋದು, ಅದು ನಾವು ಬಿಡಲ್ಲ.
Even on the vehicle also, sir.
On the vehicle also, ವೆಹಿಕಲಲ್ಲಿ ಕೂಡ ಜೋರಾಗಿ ನಿಮ್ಮ ಯಾರಿಗೆ ಗಮನಕ್ಕೆ ಬಂದರೆ ನಮಗೆ.